ಅತ್ಯಂತ ಅರ್ಥಪೂರ್ಣವಾಗಿ ನಡೆದಂತಹ ಈ ರಜತ ಸಂಭ್ರಮದ ವೇದಿಕೆಯ ಮೇಲಿರುವಂಥ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವಂಥ ಗೌರವಾನ್ವಿತರೆ, ಹಾಗೆ ದೋಸೆಯನ್ನು ತಿಂತಾ ಇರುವವರೇ, ನನಗೆ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ಬಿನೊಂದಿಗೆ ಸುದೀರ್ಘವಾದಂಥ ಸಂದೀಪ್ ಹೇಳಿದ ಹಾಗೆ ಒಂದು ಸಂಬಂಧ ಮತ್ತು ನಿಕಟ ಸಂಬಂಧ ಇರುವುದರಿಂದಾಗಿ ನಾನು ಕೊನೆಗೆ ನನ್ನ ಭಾಷಣಕ್ಕೆ ಕರೆದಿರ್ಬೋದು ಅಂತ ಭಾವಿಸ್ಕೊಳ್ತೇನೆ. ಸೌಜನ್ಯಕ್ಕಾಗಿ ಒಂದೆರಡು ಮಾತು ಹೇಳಲೇಬೇಕಾಗತ್ತೆ, ಒಂದು ವಾಸ್ತವ ಸಂಗತಿ. ಯಾಕೆಂದರೆ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅಂತ ಈ ಒಂದು ರಜತ ಮಹೋತ್ಸವದ ನಾ ಪ್ರತಿ ಹೆಜ್ಜೆ ಗುರುತನ್ನ ಆರಂಭದಿಂದ ನೋಡ್ತಾ ಬಂದವನು. ಅವರ ಪ್ರತಿ ಕಾರ್ಯಕ್ರಮವೂ ಕೂಡ ಸಮಾಜಮುಖಿ ಮತ್ತೆ ಸಾಮಾಜಿಕ ನ್ಯಾಯವನ್ನು ಒದಗಿಸಬಹುದು, ಯಾಕಂದ್ರೆ ಒದಗಿಸುವಂತಹದ್ದು. ಯಾಕಂದ್ರೆ ಈಗಾಗಲೇ ಸಾಹಿತಿ ಬಾಬು ಕೊರಗವು ಕೂಡ ಹೇಳಿದ್ದಾರೆ, DVG ಅವರು ಒಂದು ಮಾತು ಹೇಳ್ತಾರೆ, ನೀರ ನೆರೆ ತನ್ನೆದುರಿನ ಕಟ್ಟೆಯನ್ನ ಒಡೆಯುವುದು, ಊರನದು ಕೊಚ್ಚುವುದು ಬದಿಯ ಕಟ್ಟದಿರೆ, ಏರಿಗಳನ್ನು ಇಕ್ಕೆಲದಿ ನಿಲ್ಲಿಸೆ ಹರಿಯುವುದು ಸಮನೆ, ಪೌರುಷದ ನದಿಯಂತೂ ಮಂಕುತಿಮ್ಮ ಅಂತ. ಈ ಯುವಶಕ್ತಿ ಒಂದು ರೀತಿಯಲ್ಲಿ ಪ್ರವಾಹ ಇದ್ದ ಹಾಗೆ ಈ ಯುವಶಕ್ತಿಗೆ ದುರ್ಗಾ ಪರಮೇಶ್ವರಿ ಅಂತ ಒಂದು ಕಟ್ಟೆಯನ್ನ ಕಟ್ಟಿದ್ರ ಮೂಲಕವಾಗಿ ಇವತ್ತು ಅನೇಕ ಸಾಮಾಜಿಕ ಉಪಯೋಗ ಕಾರ್ಯಕ್ರಮಗಳು ಈ ಭಾಗದಲ್ಲಿ ನಡೆಯುತ್ತಿರುವಂಥದ್ದನ್ನ ನಾವೆಲ್ಲ ಕಂಡಿದ್ದೇವೆ, ಸಂತೋಷವನ್ನ ಪಟ್ಟಿದ್ದೇವೆ. ಬಹಳ ಮುಖ್ಯವಾಗಿ 25ರ ಸಂಭ್ರಮದ ಪ್ರತಿ ಹೆಜ್ಜೆ ಗುರುತನ್ನ ನಾವು ಆರಂಭದಿಂದ ಒಂದು ಗಮನಿಸ್ತಾ ಬಂದಾಗ, ಸಿಂಹಾವಲೋಕನ ಮಾಡಿದಾಗ, ಇವರು ಪ್ರತಿಯೊಂದು ಕಾರ್ಯಕ್ರಮ ಕೂಡ ಸಾಮಾಜಿಕವಾಗಿ ಎಲ್ಲರೂ ನೆನಪಿಡುವಂತಹದ್ದು, ಎಲ್ಲರ ಮನಸ್ಸನ್ನ ಖುಷಿ ಕೊಡುವಂತಹದ್ದು ಮತ್ತು ಅನನ್ಯವಾದದ್ದು. ಎಲ್ಲಕ್ಕಿಂತ ಮುಖ್ಯವಾಗಿ ಐತಿಹಾಸಿಕವಾದಂಥ ಕಾರ್ಯಕ್ರಮಗಳು ಕೂಡ ಅವರು ನಡೆಸಿದ್ದಾರೆ. ಇಡೀ karkala ದ ಕನ್ನಡಿಗರನ್ನ ಒಗ್ಗೂಡಿಸಿ ನಡೆದಂತ ಆ ತಾಲೂಕು ಸಮ್ಮೇಳನ ಇದೆಯಲ್ಲ, ಅತ್ಯಂತ ಅವಿಸ್ಮರಣೀಯ ಅಂತ ನಾವು ಭಾವಿಸ್ಕೊಳ್ತೇವೆ. ಅದಕ್ಕೆಲ್ಲ ನಾವು ಸಾಕ್ಷಿ ಆಗಿದ್ದೇವೆ. ಹಾಗಾಗಿ ಒಂದು ಮಾತಿದೆ, ನಾವು ಸೃಷ್ಟಿಗೆ ಬರುವಾಗ ಭಗವಂತ ನಮ್ಗೆ ಬೇಕಾದ ಎಲ್ಲವನ್ನ ಸೃಷ್ಟಿಸಿದ್ದಾನಂತೆ. ನಾವು ಮಾಡಬೇಕಾದ ಏನಂದ್ರೆ ಆ ಸೃಷ್ಟಿಯಲ್ಲಿ ಭಗವಂತ ಕರುಣಿಸಿದ್ದನ್ನೆಲ್ಲ ಬಳಸ್ಕೊಳ್ಳೋದು ಮಾತ್ರ. ನಾವ್ಯಾರು ಏನನ್ನು ತಂದಿಲ್ಲ. ನಾವು ಕುಡಿಯುವಂಥ ನೀರಿರ್ಬೋದು, ಗ್ರಹಿಸುವಂಥ ಗಾಳಿ ಇರ್ಬೋದು, ಆ ಆಹಾರ ಇರ್ಬೋದು. ಆದ್ರೆ ನಾವು ಅದು ಬಳಸುವಾಗ ಆ ಭಗವಂತ ಮಾಡಿದ ಸೃಷ್ಟಿಯನ್ನ ಹಾಳಾಗದೆ ನೋಡ್ಕೊಳ್ಬೇಕಂತ. ಅದಕ್ಕೆ ಆ ಜೇನ್ನೊಣ ಇದೆಯಲ್ಲ, ಅದು ನಮಗೆ ಮಾದರಿ ಅಂತ ಹೇಳ್ತಾರೆ. ಅದಕ್ಕೆ ಪುರಂದರದಾಸರು ಹೇಳೋದು ಮಧುಕರ ವೃತ್ತಿ ಎನ್ನೋದು ಅಂತ. ಈ ಜೇನ್ನೊಣ ಹೋಗಿ ಆ ಅರಳಿದ ಹೂ ಮೇಲೆ ಕೂತ್ಕೊಂಡು ಮಕರಂದವನ್ನ ಹೀರುತ್ತೆ. ಆ ಮಕರಂದವನ್ನು ಹೀರುವಾಗ ಆ ಹೂವನ್ನ ಯಾವ ರೀತಿಯಲ್ಲೂ ಕೂಡ ಹಾಳು ಮಾಡುವುದಿಲ್ಲ ಅದು. ಅದರೊಂದಿಗೆ ಆ ಹೂವಿಗೆ ಪರಾಗಸ್ಪರ್ಶವನ್ನ ಮಾಡುತ್ತೆ. ಇದನ್ನ ನಾವು ನೆನ್ಪಿಟ್ಕೊಳ್ಬೇಕು. ಕೇವಲ ಮಕರಂದ ಮಾತ್ರ ಸ್ವೀಕರಿಸುವುದಲ್ಲ. ಹಾಗಾಗಿ ಆ ಜೇನ್ನೊಣದ ಒಂದು ಕಾರ್ಯ ಇದೆಯಲ್ಲ, ಅದು ನಮಗೆ ಮಾದರಿ ಅಂತ ಹೇಳ್ತಾರೆ. ಒಂದು ರೀತಿಯಲ್ಲಿ ಈ ಅಬ್ಬನಡ್ಕ ಒಂದು ಫ್ರೆಂಡ್ಸ್ ಕ್ಲಬ್ ಇದೆಯಲ್ಲ, ಅದು ಜೇನು ಒಂದೊಣ ಅಲ್ಲ, ಅದು ಜೇನ್ ಗೂಡು ಇದ್ದ ಹಾಗೆ. ಇಲ್ಲಿರುವಂತ ಎಲ್ಲ ಜೇನ್ನೊಣಗಳು ಕೂಡ ಸಾಮಾಜಿಕವಂತ ಚಿಂತನೆ ಮಾಡುವವರು. ತಾನು ಮಾತ್ರ ಸುಖವಾಗಿರುವುದಲ್ಲ, ಇತರರು ಸಂತೋಷವಾಗಿರ್ಬೇಕು ಅಂತ ಡಿವಿಜರ್ ಹೇಳ್ತಾರೆ.
ವೈವಿಧ್ಯ ಒಂದು ಕೃಪೆ ನಮಗಿರುವ ಕಷ್ಟದಲ್ಲಿ, ವೈವಿಧ್ಯ ಒಂದು ಕೃಪೆ ನಮಗಿರುವ ಕಷ್ಟದಲ್ಲಿ, ಆವರಿಸದಳಲ್ ಎಲ್ಲರೂ ಒಂದೇ ಸಮಯ, ನೋವಿಲ್ಲದವರು ನೊಂದವರನ್ನು ಸಂತೈಸುತ್ತೀರೆ ಜೀವನವು ಕಡಿದವುದೇ ಮಂಕುತಿಮ್ಮ. ಎಲ್ಲರಿಗೂ ಒಂದೇ ರೀತಿ ಕಷ್ಟ ಆವರಿಸುವುದಿಲ್ಲ. ಆ ಕಷ್ಟ ಇರುವವರಿಗೆ ಕಷ್ಟ ಇಲ್ಲದವರು ಸಂತೈಸಿದಾಗ ಎಲ್ಲರೂ ಸಂತೋಷವಾಗಿರಲಿ ಸಾಧ್ಯ ಆಗುತ್ತೆ. ಸ್ವಾಮಿ ವಿವೇಕಾನಂದರು ಅದೇ ಹೇಳುದು, ನೀವು ಸಂತೋಷವಾಗಿರ್ಬೇಕಾದ್ರೆ ಇತರರು ಸಂತೋಷವಾಗಿರೋದು ನೋಡಿಕೋ, ಆಗ ನೀನು ಕೂಡ ಸಂತೋಷವಾಗಿರ್ಲಿಕ್ಕೆ ಆಗತ್ತೆ ಅಂತ. ಈ ನಿಟ್ಟಿನಲ್ಲಿ ಚಿಂತನೆ ಮಾಡುವಂತ ಒಂದು ಯುವಕ ಸಂಘ ಅಂತ ಹೇಳಿದ್ರೆ ಅದು ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್. ನನ್ಗೆ ಬಹಳ ಖುಷಿ ಅನಿಸಿದ್ದು, ವಿಶೇಷ ಅನಿಸಿದ್ದು, ಈ ವೇದಿಕೆಯಲ್ಲಿ ಈ ತಾಲೂಕು ಬೇರೆ ಬೇರೆ ಕಡೆಯಲ್ಲಿ ತಮ್ಮ ಹಾಗೆ ಸಮಾಜಮುಖಿ ಕೆಲಸ ಮಾಡುವಂತ ಅನೇಕ ಯುವಕ ಯುವತಿ ಆ ಸಂಘಗಳನ್ನು ಕರೆದು ಇಲ್ಲಿ ಗೌರವಿಸುವುದಿಲ್ಲ ಅತ್ಯಂತ ವಿಶೇಷ ಅಂತ ನಾನು ಭಾವಿಸಿಕೊಳ್ತೇನೆ. ಡಿವಿಜಿಯವರು ಹೇಳ್ತಾರೆ, ತನಗೆ ಬಾರದ ಲಾಭ ತನೆಯನಿಗೆ ಬಂದಾಗ ಜನಕನ್ ಅದು ತನದು ಎಂದು ಸಂತಸಿಪ ತೆರದಲ್ಲಿ ಜಗದೊಳ್ ಆರ್ಗ್ ಆವ ಸೊಗವಾದೊಡಂ ಸಂತಸಿಪನೇ ಜ್ಞಾನಿ ಮಂಕುತಿಮ್ಮ ಅಂತ. ಒಬ್ಬ ತಂದೆ ತಾನ್ ಮಾಡಲಾಗದ ಸಾಧನೆಯನ್ನ ತನ್ನ ಮಗ ಮಾಡಿದಾಗ ತಾನೇ ಮಾಡಿದಷ್ಟು ಸಂತೋಷ ಪಡ್ತಾನಂತೆ. ಹಾಗೆ ಸಮಾಜದಲ್ಲಿ ಯಾರೇ ಒಳಿತನ್ನು ಮಾಡಲಿ, ಒಳ್ಳೇದಾಗ್ಲಿ, ನಾವೇ ಒಳಿತನ್ನು ಮಾಡಿದ ಹಾಗೆ ಒಳ್ಳೇದಾದಾಗೆ ಸಂತೋಷ ಪಡಬೇಕಂತೆ. ಆ ರೀತಿಯಲ್ಲಿ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅವರು ತಮ್ಮ ಹಾಗೆ ಒಳ್ಳೆಯ ಕೆಲಸ ಮಾಡುವಂತ ಈ ಭಾಗದ ಅನೇಕ ಸಂಘ ಸಂಸ್ಥೆ ಕರೆದು ಇಲ್ಲಿ ಗೌರವಿಸ್ತಿದೆಯಲ್ಲ, ಇದು ಅತ್ಯಂತ ಆದರ್ಶಪ್ರಾಯ ಅಂತ ಭಾವಿಸ್ಕೊಳ್ತೇನೆ. ಆ ಸಂಘ ಸಂಸ್ಥೆಗೂ ಕೂಡ ಈ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಒಂದು ರೀತಿಯಲ್ಲಿ ಮಾದರಿ ಅಂತ ಭಾವಿಸ್ಕೊಳ್ತೇನೆ. ಆ ದೇವಿಯ ಅನುಗ್ರಹ, ಗುರುಗಳ ಹಿರಿಯರ ಮಾರ್ಗದರ್ಶನ ಮತ್ತು ಸಮಾಜದ ಜನರೆಲ್ಲರ ಪ್ರೀತಿಯನ್ನ ಗಳಿಸಿದರೆ ಒಂದು ಯುವಕ ಸಂಸ್ಥೆ ಅದ್ಭುತ ಸಾಧನೆ ಮಾಡಬಹುದು ಅನ್ನೋದಕ್ಕೆ ಒಂದು ಪ್ರತ್ಯಕ್ಷ ಮಾದರಿ ಅಂತ ಹೇಳಿದ್ರೆ ಶ್ರೀ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್. ಆದ್ರಿಂದ ಈ ಒಂದು ಬೆಳ್ಳಿ ಹಬ್ಬದ ಸಂಭ್ರಮ, ಈ ಹೆಜ್ಜೆ ಇನ್ನೂ ಮುಂದೆ ಯಶಸ್ವಿಯಾಗಿ ಅದು ಸಾಗಬೇಕು. ಇದು ನಂದಾದೇವಿಗೆ ಹಾಗೆ ಈ ಬೆಳಕು ಎಲ್ಲ ಕಡೆ ಪಸರಿಸಬೇಕು. ಈ ದುರ್ಗಾ ಪರಮೇಶ್ವರಿ ಫ್ರೆಂಡ್ಸ್ ಕ್ಲಬ್ ಅದು ಸುವರ್ಣ ಮಹೋತ್ಸವ ಆಚರಿಸುವಂತಾಗಿ ನಾವೆಲ್ಲ ಸಂಭ್ರಮದಲ್ಲಿ ಭಾಗಿಯುವಂತಾಗುವಾಗಲಂತ ಹೇಳ್ತಾ, ಈ ಸಂಭ್ರಮದಲ್ಲಿ ಭಾಗಿಯಾದವರಿಗೆ, ಸಹಕರಿಸಿದವರಿಗೆ ಎಲ್ಲರಿಗೂ ಕೂಡ ತಲೆಬಾಗಿ ವಂದಿಸ್ತಾ.